ಜನೌಷಧ ಕೇಂದ್ರ ಮುಚ್ಚುವ ಸರ್ಕಾರದ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ಔಷಧಗಳು ಸಿಗ್ತಾ ಇಲ್ಲ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ ಬಡವರ ಮೇಲೆ ಬರೆ ಹಾಕಲಾಗ್ತಿದೆ ಅಂತ ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಡವರ ಜೀವನದ ಜೊತೆಯಲ್ಲಿ ಆಟವಾಡಬೇಡಿ, ನಿಮ್ಮ ರಾಜಕೀಯ ಬೇರೆ ವಿಚಾರದಲ್ಲಿ ಇಟ್ಕೊಳ್ಳಿ, ಈ ರೀತಿ ಆಸ್ಪತ್ರೆ ಹಾಗೆ ಔಷಧಗಳ ವಿಚಾರದಲ್ಲಿ ಬೇಡ ಅಂತ ಹೇಳಿ ಜನ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಿದ್ದಾರೆ. ಬಡವರ ಹೊಟ್ಟೆ ಮೇಲೆ ಸರ್ಕಾರ ಹೊಡಿತಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅನುಕೂಲವಾಗ್ತಾ ಇದ್ದ ಏನು janaushadhi kendra ಈಗ ದೂರ ಹೋಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಡ ಜನರಿಗೆ ಆತಂಕ ಆಗ್ತಾ ಇರ್ತಕ್ಕಂಥದ್ದು. ಬಳ್ಳಾರಿಯಲ್ಲಿ ಈ ಸರ್ಕಾರದ ನಿರ್ಧಾರದ ಬಗ್ಗೆ ಮತ್ತೆ ಚಿಂತನೆಯ ಬಗ್ಗೆ ಯಾವ ರೀತಿಯ ಅಭಿಪ್ರಾಯ ಇದೆ ಅನ್ನೋದನ್ನ ನೇರವಾಗಿ ಇಲ್ಲಿರ್ತಕ್ಕಂಥ ನಾಗರಿಕರನ್ನ ಮಾತನಾಡಿಸಿ ತಿಳ್ಕೊಳ್ಳೋಣ. ಸರ್, ಏನ್ ಹೇಳ್ತೀರಾ, ಈ ಜನೌಷಧಿ ಕೇಂದ್ರಗಳು ಏನ್ ಸರ್ಕಾರದ ಆವರಣದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಇರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಮುಚ್ಚೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಈ ದೇಶದ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಒಂದು ಬಡವರ ಕಲ್ಯಾಣಕ್ಕಾಗಿ, ಒಂದು ಸಾಮಾಜಿಕ ಕಲ್ಯಾಣಕ್ಕಾಗಿ ಕೈಗೆಟುಕುವ ದರದಲ್ಲಿ ಅವರಿಗೆ ಒಂದು ಒಳ್ಳೆಯ ಆರೋಗ್ಯ ಸೇವೆ ನೀಡಬೇಕಂತ ಒಂದು ಉದ್ದೇಶದಿಂದ ದೇಶಾದ್ಯಂತ ಜನೌಷಧಿ ಕೇಂದ್ರವನ್ನು ತೆಗೆದಿದೆ. ನಮ್ಮ Karnataka ದಲ್ಲಿ ಕೂಡ 1400 ಹೆಚ್ಚಿನ ಮಟ್ಟದ ಜನೌಷಧಿ ಕೇಂದ್ರಗಳನ್ನು ತೆರೆದಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಕೂಡ ಕೇಳಿ ಬರ್ತಾ ಇದ್ದೀವಿ, ಕಾಂಗ್ರೆಸ್ ಸರ್ಕಾರ ಅದರಲ್ಲಿ 180 ಜನೌಷಧಿ ಕೇಂದ್ರಗಳನ್ನ ಆಯಾ ಕಟ್ಟಡದಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದನ್ನ ತೆಗಿಬೇಕು ಅನ್ನೋದು ಉದ್ದೇಶ ನಡೀತಾ ಇದೆ. ಇದರಲ್ಲಿ ಉದ್ದೇಶ ಇಷ್ಟೇ, ಇದರ ಹಿಂದೆ ಸ್ವಲ್ಪ ರಾಜಕೀಯ ಒಂದು ಹಿನ್ನೆಲೆ ಇದೆ. ಅವರ ಒಂದು ಹಿಡನ್ ಒಂದು ಅಜೆಂಡಾ ಏನಪ್ಪಾ ಅಂತಂದ್ರೆ, ಈಗಿನ ಪ್ರಧಾನಮಂತ್ರಿ janaushadhi kendra ಇದೆ ಅನ್ನುವುದು ಒಂದು ಪದ ಬಳಕೆ ಆಗಿದೆ. ಇದರಿಂದ ಬಡವರಿಗೆ ಗೊತ್ತಾಗ್ತಾ ಇದೆ, ಬಡವರಿಗೋಸ್ಕರ ಪ್ರಧಾನಮಂತ್ರಿಗಳು ಕೈಗೆಟುಕುವ ದರದಲ್ಲಿ ಜನರಿಕ್ ಔಷಧಿಗಳನ್ನ ತಲುಪಿಸ್ತಾ ಇದ್ದಾರೆ ಅಂತ. ಆಮೇಲೆ ಇದರ ಹಿಂದೆ ಖಾಸಗಿ ಪ್ರೈವೇಟ್ ಏಜೆಂಟ್ಸ್ ಯಾರಿದ್ದಾರೆ, ಅವ್ರ ಮೆಡಿಕಲ್ ಶಾಪ್ಗಳು ಏನಿದಾವೆ, ಈ ಒಂದು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ಸುತ್ತಮುತ್ತ ಅವರ ಒಂದು ಇಚ್ಛಾಶಕ್ತಿ ಬಹಳ ಇದೆ, ಇದನ್ನು ತೆಗೆಸಬೇಕು ಅನ್ನುವ ಒಂದು ಇಚ್ಛಾಶಕ್ತಿ. ಕಾರಣ ಇಷ್ಟೇ, ಪ್ರತಿಯೊಂದು ಹಾಸ್ಪಿಟಲ್ಗೆ ಹೋದಾಗ, ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಕೊಟ್ಟಂತಹ ಪ್ರಿಸ್ಕ್ರಿಪ್ಷನ್ಸ್ ಏನಿರ್ತವೆ ಡಾಕ್ಟರ್ಸ್, ಎಲ್ಲವೂ ಔಷಧಿಗಳು ಆಸ್ಪತ್ರೆಯಲ್ಲೇ ಸಿಗುವಂತಾದ್ರೆ ಹೊರಗಡೆ ತೆಗೆದುಕೊಳ್ಳೋದು ಉದ್ದೇಶ ಏನಿದೆ? ಇದು ಕಾರಣ ಇಷ್ಟೇ, ಅಲ್ಲಿರ್ತಕ್ಕಂಥ ಖಾಸಗಿಯವರು ಇದನ್ನ ಹೆಂಗನ ಮಾಡಿ ತೆಗೆಸ್ಬಿಟ್ರೆ ಎಲ್ಲಾ ಜನರು ಅಲ್ಲಿಗೆ ಬಂದು ನಮ್ಮ ಹತ್ರ ತಗೊಳ್ತಾರೆ. 200 ರೂಪಾಯಿ ಇರ್ತಕ್ಕಂಥ ಒಂದು ಮೆಡಿಸಿನ್ ಬೆಲೆ ಬರೀ 10-15 ರೂಪಾಯಿಗೆ, 20 ರೂಪಾಯಿಗೆ ಅದೇ ಗುಣಮಟ್ಟ, ಅದೇ ಪರಿಣಾಮಕಾರಿ ಔಷಧಿ ಜನೌಷಧಿ ಕೇಂದ್ರದಲ್ಲಿ ಸಿಗ್ತಾ ಇದೆ. ಅದರಿಂದ ಬಡವರಿಗೆ ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಆರೋಗ್ಯ ಸೇವೆ ಸಿಗ್ತದೆ. ಸೊ ಇದು ಒಂದು ಇವರಿಗೆ ಒಂದು ಕಾರಣ. ಇದೊಂದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನಪ್ರಿಯತೆಯನ್ನ ಸಹಿಸಿಕೊಳ್ಳಾರ್ದೆ ಈ ರೀತಿಯಾಗಿ ರಾಜ್ಯ ಸರ್ಕಾರ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ.
Janaushadhi kendra ಮುಚ್ಚುವ ಸರ್ಕಾರದ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ಔಷಧಗಳು ಸಿಗ್ತಾ ಇಲ್ಲ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ ಬಡವರ ಮೇಲೆ ಬರೆ ಹಾಕಲಾಗ್ತಿದೆ ಅಂತ ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಡವರ ಜೀವನದ ಜೊತೆಯಲ್ಲಿ ಆಟವಾಡಬೇಡಿ, ನಿಮ್ಮ ರಾಜಕೀಯ ಬೇರೆ ವಿಚಾರದಲ್ಲಿ ಇಟ್ಕೊಳ್ಳಿ, ಈ ರೀತಿ ಆಸ್ಪತ್ರೆ ಹಾಗೆ ಔಷಧಗಳ ವಿಚಾರದಲ್ಲಿ ಬೇಡ ಅಂತ ಹೇಳಿ ಜನ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಿದ್ದಾರೆ. ಬಡವರ ಹೊಟ್ಟೆ ಮೇಲೆ ಸರ್ಕಾರ ಹೊಡಿತಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜನರಿಗೆ ಅನುಕೂಲವಾಗ್ತಾ ಇದ್ದ ಏನು janaushadhi kendra ಈಗ ದೂರ ಹೋಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಡ ಜನರಿಗೆ ಆತಂಕ ಆಗ್ತಾ ಇರ್ತಕ್ಕಂಥದ್ದು. ಬಳ್ಳಾರಿಯಲ್ಲಿ ಈ ಸರ್ಕಾರದ ನಿರ್ಧಾರದ ಬಗ್ಗೆ ಮತ್ತೆ ಚಿಂತನೆಯ ಬಗ್ಗೆ ಯಾವ ರೀತಿಯ ಅಭಿಪ್ರಾಯ ಇದೆ ಅನ್ನೋದನ್ನ ನೇರವಾಗಿ ಇಲ್ಲಿರ್ತಕ್ಕಂಥ ನಾಗರಿಕರನ್ನ ಮಾತನಾಡಿಸಿ ತಿಳ್ಕೊಳ್ಳೋಣ. ಸರ್, ಏನ್ ಹೇಳ್ತೀರಾ, ಈ ಜನೌಷಧಿ ಕೇಂದ್ರಗಳು ಏನ್ ಸರ್ಕಾರದ ಆವರಣದ, ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಮುಚ್ಚೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಈ ದೇಶದ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಒಂದು ಬಡವರ ಕಲ್ಯಾಣಕ್ಕಾಗಿ, ಒಂದು ಸಾಮಾಜಿಕ ಕಲ್ಯಾಣಕ್ಕಾಗಿ ಕೈಗೆಟುಕುವ ದರದಲ್ಲಿ ಅವರಿಗೆ ಒಂದು ಒಳ್ಳೆಯ ಆರೋಗ್ಯ ಸೇವೆ ನೀಡಬೇಕಂತ ಒಂದು ಉದ್ದೇಶದಿಂದ ದೇಶಾದ್ಯಂತ ಜನೌಷಧಿ ಕೇಂದ್ರವನ್ನ ತೆಗೆದಿದೆ. ನಮ್ಮ Karnataka ದಲ್ಲಿ ಕೂಡ 1400 ಹೆಚ್ಚಿನ ಮಟ್ಟದ ಜನೌಷಧಿ ಕೇಂದ್ರಗಳನ್ನ ತೆರೆದಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಕೂಡ ಕೇಳಿ ಬರ್ತಾ ಇದ್ದೀವಿ, ಕಾಂಗ್ರೆಸ್ ಸರ್ಕಾರ ಅದರಲ್ಲಿ 180 ಜನೌಷಧಿ ಕೇಂದ್ರಗಳನ್ನ ಆಯಾ ಕಟ್ಟೆಯಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದನ್ನ ತೆಗಿಬೇಕು ಅನ್ನೋದು ಉದ್ದೇಶ ನಡೀತಾ ಇದೆ. ಇದರಲ್ಲಿ ಉದ್ದೇಶ ಇಷ್ಟೇ, ಇದರ ಹಿಂದೆ ಸ್ವಲ್ಪ ರಾಜಕೀಯ ಒಂದು ಹಿನ್ನೆಲೆ ಇದೆ. ಅವರ ಒಂದು ಇಡನ್ ಒಂದು ಅಜೆಂಡಾ ಏನಪ್ಪಾ ಅಂತಂದ್ರೆ, ಈಗಿನ ಪ್ರಧಾನಮಂತ್ರಿ janaushadhi kendra ಇದೆ ಅನ್ನುವುದು ಒಂದು ಪದ ಬಳಕೆ ಆಗಿದೆ. ಇದರಿಂದ ಬಡವರಿಗೆ ಗೊತ್ತಾಗ್ತಾ ಇದೆ, ಬಡವರಿಗೋಸ್ಕರ ಪ್ರಧಾನಮಂತ್ರಿಗಳು ಕೈಗೆಟುಕುವ ದರದಲ್ಲಿ ಜನರಿಕ್ ಔಷಧಿಗಳನ್ನ ತಲುಪಿಸ್ತಾ ಇದ್ದಾರೆ ಅಂತ. ಆಮೇಲೆ ಇದರ ಹಿಂದೆ ಖಾಸಗಿ ಪ್ರೈವೇಟ್ ಏಜೆಂಟ್ಸ್ ಯಾರಿದ್ದಾರೆ, ಅವ್ರ ಮೆಡಿಕಲ್ ಶಾಪ್ಗಳು ಏನಿದಾವೆ, ಈ ಒಂದು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ಸುತ್ತಮುತ್ತ ಅವರ ಒಂದು ಇಚ್ಛಾಶಕ್ತಿ ಬಹಳ ಇದೆ, ಇದನ್ನು ತೆಗೆಸಬೇಕು ಅನ್ನುವ ಒಂದು ಇಚ್ಛಾಶಕ್ತಿ. ಕಾರಣ ಇಷ್ಟೇ, ಪ್ರತಿಯೊಂದು ಹಾಸ್ಪಿಟಲ್ಗೆ ಹೋದಾಗ, ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಕೊಟ್ಟಂತಹ ಪ್ರಿಸ್ಕ್ರಿಪ್ಷನ್ಸ್ ಏನಿರ್ತವೆ ಡಾಕ್ಟರ್ಸ್, ಎಲ್ಲವೂ ಔಷಧಿಗಳು ಆಸ್ಪತ್ರೆಯಲ್ಲೇ ಸಿಗುವಂತಾದ್ರೆ ಹೊರಗಡೆ ತೆಗೆದುಕೊಳ್ಳೋದು ಉದ್ದೇಶ ಏನಿದೆ? ಇದು ಕಾರಣ ಇಷ್ಟೇ, ಅಲ್ಲಿರ್ತಕ್ಕಂಥ ಖಾಸಗಿಯವರು ಇದನ್ನ ಹೆಂಗನ ಮಾಡಿ ತೆಗೆಸ್ಬಿಟ್ರೆ ಎಲ್ಲಾ ಜನರು ಅಲ್ಲಿಗೆ ಬಂದು ನಮ್ಮ ಹತ್ರ ತಗೊಳ್ತಾರೆ. 200 ರೂಪಾಯಿ ಇರ್ತಕ್ಕಂಥ ಒಂದು ಮೆಡಿಸಿನ್ ಬೆಲೆ ಬರೀ 10-15 ರೂಪಾಯಿಗೆ, 20 ರೂಪಾಯಿಗೆ ಅದೇ ಗುಣಮಟ್ಟ, ಅದೇ ಪರಿಣಾಮಕಾರಿ ಔಷಧಿ ಜನೌಷಧಿ ಕೇಂದ್ರದಲ್ಲಿ ಸಿಗ್ತಾ ಇದೆ. ಅದರಿಂದ ಬಡವರಿಗೆ ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಆರೋಗ್ಯ ಸೇವೆ ಸಿಗ್ತದೆ. ಸೊ ಇದು ಒಂದು ಇವರಿಗೆ ಒಂದು ಕಾರಣ. ಇದೊಂದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನಪ್ರಿಯತೆಯನ್ನ ಸಹಿಸಿಕೊಳ್ಳಾರ್ದೆ ಈ ರೀತಿಯಾಗಿ ರಾಜ್ಯ ಸರ್ಕಾರ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ.
Janaushadhi kendra ಮುಚ್ಚುವ ಸರ್ಕಾರದ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ಔಷಧಗಳು ಸಿಗ್ತಾ ಇಲ್ಲ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ ಬಡವರ ಮೇಲೆ ಬರೆ ಹಾಕಲಾಗ್ತಿದೆ ಅಂತ ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಡವರ ಜೀವನದ ಜೊತೆಯಲ್ಲಿ ಆಟವಾಡಬೇಡಿ, ನಿಮ್ಮ ರಾಜಕೀಯ ಬೇರೆ ವಿಚಾರದಲ್ಲಿ ಇಟ್ಕೊಳ್ಳಿ, ಈ ರೀತಿ ಆಸ್ಪತ್ರೆ ಹಾಗೆ ಔಷಧಗಳ ವಿಚಾರದಲ್ಲಿ ಬೇಡ ಅಂತ ಹೇಳಿ ಜನ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಿದ್ದಾರೆ. ಬಡವರ ಹೊಟ್ಟೆ ಮೇಲೆ ಸರ್ಕಾರ ಹೊಡಿತಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅನುಕೂಲವಾಗ್ತಾ ಇದ್ದ ಏನು janaushadhi kendra ಈಗ ದೂರ ಹೋಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಡ ಜನರಿಗೆ ಆತಂಕ ಆಗ್ತಾ ಇರ್ತಕ್ಕಂಥದ್ದು. ಬಳ್ಳಾರಿಯಲ್ಲಿ ಈ ಸರ್ಕಾರದ ನಿರ್ಧಾರದ ಬಗ್ಗೆ ಮತ್ತೆ ಚಿಂತನೆಯ ಬಗ್ಗೆ ಯಾವ ರೀತಿಯ ಅಭಿಪ್ರಾಯ ಇದೆ ಅನ್ನೋದನ್ನ ನೇರವಾಗಿ ಇಲ್ಲಿರ್ತಕ್ಕಂಥ ನಾಗರಿಕರನ್ನ ಮಾತನಾಡಿಸಿ ತಿಳ್ಕೊಳ್ಳೋಣ. ಸರ್, ಏನ್ ಹೇಳ್ತೀರಾ, ಈ ಜನೌಷಧಿ ಕೇಂದ್ರಗಳು ಏನ್ ಸರ್ಕಾರದ ಆವರಣದ, ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಇರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಮುಚ್ಚೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಈ ದೇಶದ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಒಂದು ಬಡವರ ಕಲ್ಯಾಣಕ್ಕಾಗಿ, ಒಂದು ಸಾಮಾಜಿಕ ಕಲ್ಯಾಣಕ್ಕಾಗಿ ಕೈಗೆಟುಕುವ ದರದಲ್ಲಿ ಅವರಿಗೆ ಒಂದು ಒಳ್ಳೆಯ ಆರೋಗ್ಯ ಸೇವೆ ನೀಡಬೇಕಂತ ಒಂದು ಉದ್ದೇಶದಿಂದ ದೇಶಾದ್ಯಂತ ಜನೌಷಧಿ ಕೇಂದ್ರವನ್ನ ತೆಗೆದಿದೆ. ನಮ್ಮ Karnataka ದಲ್ಲಿ ಕೂಡ 1400 ಹೆಚ್ಚಿನ ಮಟ್ಟದ ಜನೌಷಧಿ ಕೇಂದ್ರಗಳನ್ನ ತೆರೆದಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಕೂಡ ಕೇಳಿ ಬರ್ತಾ ಇದ್ದೀವಿ, ಕಾಂಗ್ರೆಸ್ ಸರ್ಕಾರ ಅದರಲ್ಲಿ 180 ಜನೌಷಧಿ ಕೇಂದ್ರಗಳನ್ನ ಆಯಾ ಕಟ್ಟೆಯಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದನ್ನ ತೆಗಿಬೇಕು ಅನ್ನೋದು ಉದ್ದೇಶ ನಡೀತಾ ಇದೆ. ಇದರಲ್ಲಿ ಉದ್ದೇಶ ಇಷ್ಟೇ, ಇದರ ಹಿಂದೆ ಸ್ವಲ್ಪ ರಾಜಕೀಯ ಒಂದು ಹಿನ್ನೆಲೆ ಇದೆ. ಅವರ ಒಂದು ಹಿಡನ್ ಒಂದು ಅಜೆಂಡಾ ಏನಪ್ಪಾ ಅಂತಂದ್ರೆ, ಈಗಿನ ಪ್ರಧಾನಮಂತ್ರಿ janaushadhi kendra ಇದೆ ಅನ್ನುವುದು ಒಂದು ಪದ ಬಳಕೆ ಆಗಿದೆ. ಇದರಿಂದ ಬಡವರಿಗೆ ಗೊತ್ತಾಗ್ತಾ ಇದೆ, ಬಡವರಿಗೋಸ್ಕರ ಪ್ರಧಾನಮಂತ್ರಿಗಳು ಕೈಗೆಟುಕುವ ದರದಲ್ಲಿ ಜನರಿಕ್ ಔಷಧಿಗಳನ್ನ ತಲುಪಿಸ್ತಾ ಇದ್ದಾರೆ ಅಂತ. ಆಮೇಲೆ ಇದರ ಹಿಂದೆ ಖಾಸಗಿ ಪ್ರೈವೇಟ್ ಏಜೆಂಟ್ಸ್ ಯಾರಿದ್ದಾರೆ, ಅವ್ರ ಮೆಡಿಕಲ್ ಶಾಪ್ಗಳು ಏನಿದಾವೆ, ಈ ಒಂದು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ಸುತ್ತಮುತ್ತ ಅವರ ಒಂದು ಇಚ್ಛಾಶಕ್ತಿ ಬಹಳ ಇದೆ, ಇದನ್ನು ತೆಗೆಸಬೇಕು ಅನ್ನುವ ಒಂದು ಇಚ್ಛಾಶಕ್ತಿ. ಕಾರಣ ಇಷ್ಟೇ, ಪ್ರತಿಯೊಂದು ಹಾಸ್ಪಿಟಲ್ಗೆ ಹೋದಾಗ, ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಕೊಟ್ಟಂತಹ ಪ್ರಿಸ್ಕ್ರಿಪ್ಷನ್ಸ್ ಏನಿರ್ತವೆ ಡಾಕ್ಟರ್ಸ್, ಎಲ್ಲವೂ ಔಷಧಿಗಳು ಆಸ್ಪತ್ರೆಯಲ್ಲೇ ಸಿಗುವಂತಾದ್ರೆ ಹೊರಗಡೆ ತೆಗೆದುಕೊಳ್ಳೋದು ಉದ್ದೇಶ ಏನಿದೆ? ಇದು ಕಾರಣ ಇಷ್ಟೇ, ಅಲ್ಲಿರ್ತಕ್ಕಂಥ ಖಾಸಗಿಯವರು ಇದನ್ನ ಹೆಂಗನ ಮಾಡಿ ತೆಗೆಸ್ಬಿಟ್ರೆ ಎಲ್ಲಾ ಜನರು ಅಲ್ಲಿಗೆ ಬಂದು ನಮ್ಮ ಹತ್ರ ತಗೊಳ್ತಾರೆ. 200 ರೂಪಾಯಿ ಇರ್ತಕ್ಕಂಥ ಒಂದು ಮೆಡಿಸಿನ್ ಬೆಲೆ ಬರೀ 10-15 ರೂಪಾಯಿಗೆ, 20 ರೂಪಾಯಿಗೆ ಅದೇ ಗುಣಮಟ್ಟ, ಅದೇ ಪರಿಣಾಮಕಾರಿ ಔಷಧಿ ಜನೌಷಧಿ ಕೇಂದ್ರದಲ್ಲಿ ಸಿಗ್ತಾ ಇದೆ. ಅದರಿಂದ ಬಡವರಿಗೆ ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಆರೋಗ್ಯ ಸೇವೆ ಸಿಗ್ತದೆ. ಸೊ ಇದು ಒಂದು ಇವರಿಗೆ ಒಂದು ಕಾರಣ ಇದೊಂದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನಪ್ರಿಯತೆಯನ್ನ ಸಹಿಸಿಕೊಳ್ಳಾರ್ದೆ ಈ ರೀತಿಯಾಗಿ ರಾಜ್ಯ ಸರ್ಕಾರ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ.